Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು Subscribe ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಂತ ಹೇಳಿ ಆಲ್ರೆಡಿ ನಿಮಗೆಲ್ಲ ಥಂಬ್ನೈಲ್ ನೋಡೇ ಗೊತ್ತಾಗಿರುತ್ತೆ. ಮೋಸ್ಟ್ ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. ನಾನು ಈ ಹಿಂದೆ ಎರಡು ವಿಡಿಯೋಸ್ನ ಮಾಡಿದ್ದೀನಿ ಇದೇ ಒಂದು ಟಾಪಿಕ್ಕಿಗೆ ಸಂಬಂಧಪಟ್ಟಂತೆ. ನೀವೇನಾದ್ರು ಆ ವಿಡಿಯೋಸ್ನ ನೋಡಿಲ್ಲ ಅಂದರೆ ದಯವಿಟ್ಟು ಒಂದ್ಸಲ ಹೋಗಿ ನೋಡ್ಕೊಂಡು ಬನ್ನಿ. ಇದರಿಂದ ನಿಮಗೆ ಇನ್ನೂ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಅದರಲ್ಲಿ ಒಂದು ವಿಡಿಯೋಗೆ 1000+ ಕಾಮೆಂಟ್ಸ್ ಬಂದಿದೆ. ಎಷ್ಟೊಂದು ಜನ ನಿಮ್ಮ ಟಿಪ್ಸಿಂದ ತುಂಬ ಹೆಲ್ಪ್ ಆಯಿತು ಸಿಸ್, ಹೌದು ನೀವು ಹೇಳಿರೋದೆಲ್ಲ ಕರೆಕ್ಟು, ನಮಗೂ ವರ್ಕ್ ಆಗ್ತಾ ಇದೆ ಅಂತೇಳಿ ಎಲ್ಲರೂ ಪ್ರತಿಯೊಬ್ಬರು ಪಾಸಿಟಿವ್ ಕಮೆಂಟ್ಸ್ ಮಾಡಿದ್ದೀರಾ. ಇದು ನೋಡಿ ನಂಗೆ ತುಂಬ ಖುಷಿ ಆಯಿತು. ಒಂದೇ ಒಂದು ಕೂಡ ನೆಗೆಟಿವ್ ಕಮೆಂಟ್ ಬಂದಿಲ್ಲ. 1000+ ಕಮೆಂಟ್ಸಿಗೂ ಕೂಡ ನಿಮ್ಮಿಂದ ಹೆಲ್ಪ್ ಆಯಿತು, ಈ ಟಿಪ್ಸ್ ಯೂಸ್ ಮಾಡಿರೋದ್ರಿಂದ ನಮಗೆ ವ್ಯೂಸ್ ಬರ್ತಾ ಇದೆ, ಸಬ್ಸ್ಕ್ರೈಬರ್ಸ್ ಬರ್ತಾ ಇದ್ದಾರೆ ಅಂತ ಎಷ್ಟೊಂದು ಜನ ಮತ್ತೆ ನಾನು ಹೇಳಿರುವಂತಹ ಟಿಪ್ಸ್ನ ಹೋಗಿ ನೀವು ಟ್ರೈ ಮಾಡಿ ಮತ್ತೆ ಬಂದು ನನ್ನ ವ್ಲಾಗ್ನ ನೋಡಿ ಮತ್ತೆ ಅದರಲ್ಲಿ ಕಮೆಂಟ್ ಮಾಡಿರೋದ್ರಿಂದ ಈ ಥರ ರೆಸ್ಪಾನ್ಸೇ ಬೇಕಾಗಿತ್ತು. ಸೊ ಈ ಒಂದು ವಿಡಿಯೋ ಮಾಡಿದ ಕಾರಣನೇ ಅದು, ನನ್ನಿಂದ ನಿಮಗೆ ಹೆಲ್ಪ್ ಆಗಲಿ ಅಂತಲೇ ಆ ಒಂದು ವಿಡಿಯೋನ ನಾನು ಮಾಡಿ ಹಾಕಿದ್ದು. ಆ್ಯಂಡ್ ಈ ಒಂದು ವಿಡಿಯೋನು ಸಹ ಅದೇ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀನಿ. Because 28 ಡೇಸಲ್ಲಿ ನನ್ನ ಚಾನಲಲ್ಲಿ 700+ subscribers complete ಆಗಿದ್ದಾರೆ. ಹಾಗೆ 3.6K watch hours complete ಆಗಿದೆ. ಇನ್ನೇನು ಹತ್ತತ್ರ 4000 watch hours ಕೂಡ ಕಂಪ್ಲೀಟ್ ಆಗೋದಕ್ಕೆ ಬರ್ತಾ ಇದೆ. ಕಂಪ್ಲೀಟ್ ಆದರೆ ಅದರದ್ದು ಸಪ್ರೇಟ್ ವಿಡಿಯೋ ಮಾಡಿ ಹಾಕೋಣ. ಬಟ್ ತಡ ಮಾಡೋದು ಬೇಡ, ವ್ಲಾಗ್ನ ಮಾಡಿ ಜನರಿಗೆ ಹೆಲ್ಪ್ ಮಾಡೋಣ. ನಂತರ ಎಷ್ಟೋ ಜನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀರಾ, ಅವರು ತುಂಬ ಹೋಪ್ಸ್ನ ಇಟ್ಕೊಂಡಿರ್ತೀರಾ, ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸಬ್ಸ್ಕ್ರೈಬರ್ಸ್ 28 ಡೇಸಲ್ಲಿ 500+ ಸಬ್ಸ್ಕ್ರೈಬರ್ಸ್ ಬರೋದಕ್ಕೆ ನಾನೇನೆಲ್ಲ ಟಿಪ್ಸ್ ಯೂಸ್ ಮಾಡಿದೆ ಆ್ಯಂಡ್ ವಾಚ್ ಅವರ್ಸ್ ಬೇಗ ಕಂಪ್ಲೀಟ್ ಆಗೋದಕ್ಕೆ ನಾನೇನೆಲ್ಲ ಟಿಪ್ಸ್ ಯೂಸ್ ಮಾಡಿದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಇದರಲ್ಲಿ ನಾನು ಸುಮಾರಷ್ಟು ಮ್ಯಾಟರ್ಸ್ನ ಡಿಸ್ಕಸ್ ಮಾಡ್ತೀನಿ. ಇದರಿಂದ ಖಂಡಿತ ನಿಮಗೆ ಹೆಲ್ಪ್ ಆಗುತ್ತೆ ಆ್ಯಂಡ್ ನಿಮ್ಮ ಚಾನಲ್ ಗ್ರೋ ಆಗೋದಕ್ಕೂ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. So friends, first of all ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ಮೇಲೆ ಅವ್ರದ್ದೇ ಆದಂತಹ ಒಂದು ರೂಲ್ಸ್ ಇದೆ. ಅದೇನಪ್ಪ ಅಂತ ಅಂದರೆ, ನೀವು 365 ಡೇಸ್ ಅಂದರೆ ಒಂದು ವರ್ಷದ ಒಳಗಡೆ 500 subscribers plus 3000 watch ಅವರ್ಸ್ನ complete ಮಾಡಬೇಕು. ನೀವು ಕಂಪ್ಲೀಟ್ ಮಾಡಿದರೆ ಅದು Monetisation ಅಪ್ಲೈ ಮಾಡೋದಕ್ಕೆ ಕೇಳುತ್ತೆ. Monetisation ಆಯಿತು ಅಂದರೆ ನಿಮಗೆ ನಿಮ್ಮ channel Monetisation ಆಯಿತು ಅಂತ ಅಂದರೆ ಅದು ಒಂದು ಏನೋ ದೊಡ್ಡ ಅಚೀವ್ಮೆಂಟ್ ಮಾಡ್ದಂಗೆ ಅಂತಲೇ ನನ್ನ ಅಭಿಪ್ರಾಯ. ನಿಮ್ಮ ಚಾನಲ್ ಮಾನಿಟೈಸ್ ಆಗೋದಕ್ಕೆ ಬೇಕಾಗಿರೋದು 500 subscribers and 3000 watch hours. ಅಥವಾ ನಿಮ್ಮ ಒಂದು ಶಾರ್ಟ್ ವಿಡಿಯೋ ಇರುತ್ತಲ್ಲ, ಅದು 3 ಮಂತ್ಸ್ ಒಳಗಡೆ 3 ಮಿಲಿಯನ್ ವ್ಯೂಸ್ ಬಂದಿರಬೇಕು, ಅಥವಾ ಒಂದು ವರ್ಷದ ಒಳಗಡೆ 10 ಮಿಲಿಯನ್ ವ್ಯೂಸ್ನ ರೀಚ್ ಆಗಿರಬೇಕು. ಹಾಗಾದರೆ ಇನ್ನೂ ಒಂದು ಸ್ಟೆಪ್ಪಲ್ಲಿ Monetisation ಅಪ್ಲೈ ಆಗುತ್ತೆ. ಇವೆರಡರಲ್ಲಿ ಯಾವ ಒಂದು ರೂಲ್ಸ್ನ ನೀವು ಕ್ಲಿಯರ್ ಮಾಡಿಕೊಂಡ್ರೂ ಸಹ ನಿಮ್ಮ ಒಂದು channel Monetisation ಆಗುತ್ತೆ. ಸೊ ಫ್ರೆಂಡ್ಸ್, ಇನ್ನೂ ಬೇಕಾಗಿರೋದು ಜಸ್ಟ್ 500. ಸ್ಟಾರ್ಟಿಂಗ್ ಫಸ್ಟಿಗೆ ಯೂಟ್ಯೂಬ್ ಅವರ ರೂಲ್ಸ್ ಏನಂತ ಇತ್ತು ಅಂತ ಅಂದರೆ 1000 subscribers plus 4000 watch hours complete ಆದರೆ ನಿಮ್ಮ ಒಂದು ಯೂಟ್ಯೂಬ್ channel Monetisation ಆಗ್ತಾಯಿತ್ತು. ಬಟ್ ಇವಾಗ ರೂಲ್ಸ್ ಚೇಂಜ್ ಆಗಿದೆ. ಆಲ್ರೆಡಿ ಒಂದು ವರ್ಷ ಆಯಿತು ರೂಲ್ಸ್ ಚೇಂಜ್ ಆಗಿ, ನಿಮ್ಗೆಲ್ರಿಗೂ ಗೊತ್ತಿದ್ದೇ ಇದೆ. Monetisation ಆಗೋದಕ್ಕೆ ಕೇವಲ 500 subscribers ಪ್ಲಸ್ 3000 ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಿದರೆ ಸಾಕು, ಇಷ್ಟೇ ಸಿಂಪಲ್. ಬಟ್ ನಿಮಗೆ ಅರ್ನಿಂಗ್ ಸ್ಟಾರ್ಟ್ ಆಗಬೇಕು ಅಂದರೆ ಯೂಟ್ಯೂಬಿಂದ ನಿಮಗೆ ಪೇಮೆಂಟ್ ಬರಬೇಕು ಅಥವಾ ಡಾಲರ್ಸ್ ಥರ ಪೇಮೆಂಟ್ ಏನು ತೋರಿಸುತ್ತಲ್ಲ ತೋರಿಸ್ಬೇಕು ಅಂತ ಅಂದರೆ ನಿಮ್ಮ ಚಾನಲಲ್ಲಿ 1000 subscribers plus 4000 watch ಅವರ್ಸ್ನ ಕಂಪ್ಲೀಟ್ ಆಗಿರಬೇಕು. ಫ್ರೆಂಡ್ಸ್, Monetisation ಆದರೆ ಸಾಕು, ಅದನ್ನೇನು ಆರಾಮಾಗಿ ಮಾಡ್ಕೋಬೋದು. ಒಂದು ವೇಳೆ ನಿಮ್ಮ ಚಾನಲಲ್ಲಿ 500 subscribers 3000 watch hours ಒಂದು ವರ್ಷದಲ್ಲಿ ಕಂಪ್ಲೀಟ್ ಆಗದೇ Monetisation ಏನಾದರೂ ಆಗಿಲ್ಲ ಅಂತ ಅಂದರೆ ಏನಾಗುತ್ತೆ ಅಂತ ಅಂದರೆ, ಈಗ ಫಸ್ಟ್ ವಿಡಿಯೋ ನೀವು ಹಾಕಿರ್ತೀರ ಒಂದು ವರ್ಷದ ಹಿಂದೆ, ಅದಕ್ಕೆ ನಿಮಗೆ ವಾಚ್ ಅವರ್ಸ್ ಬಂದಿರುತ್ತಲ್ಲ, ಆ ಒಂದು ವಾಚ್ ಅವರ್ಸ್ ಮೈನಸ್ ಆಗ್ತಾ ಹೋಗುತ್ತೆ. ಆಮೇಲೆ ನೆಕ್ಸ್ಟ್ ಇನ್ನೂ ಎಷ್ಟು ದಿನ ಬಿಟ್ಟು ನೀವು ಇನ್ನೂ ಒಂದು ವಿಡಿಯೋ ಹಾಕಿರ್ತೀರ, ಅದು ಒಂದು ವರ್ಷ ಆದಮೇಲೆ ಅದೇ ದಿನಕ್ಕೆ ಆ ಒಂದು ವಿಡಿಯೋದು ವಾಚ್ ಅವರ್ಸ್ ಮೈನಸ್ ಆಗ್ತಾ ಬರುತ್ತೆ. ಫ್ರೆಂಡ್ಸ್, ನೀವೆಷ್ಟು ವಾಚ್ ಅವರ್ಸ್ನ ಪಡ್ಕೊಂಡಿರ್ತೀರಾ ಅವೆಲ್ಲ ಮೈನಸ್ ಆಗ್ತಾ ಆಗ್ತಾ ಬರುತ್ತೆ. ಇದರಿಂದ ಮತ್ತೆ ನಿಮಗೆ ವಿಡಿಯೋ Monetisation ಮಾಡ್ಕೊಳ್ಳೋದು, ವಾಚ್ ಅವರ್ಸ್ ಕಂಪ್ಲೀಟ್ ಮಾಡೋದು ತುಂಬಾ ಕಷ್ಟ ಆಗ್ಬಿಡುತ್ತೆ ಅಂತಲೇ ಹೇಳ್ತೀನಿ. ಹಾಗಾಗಿ ಆದಷ್ಟು ಬೇಗ ನೀವು ನಿಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ ಹಾಗೆ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಿಕೊಂಡು Monetisation ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ನಾನು ಕೆಲವೊಂದು ಟಿಪ್ಸ್ನ ಹೇಳ್ತೀನಿ, ಇದರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ, ಖಂಡಿತ ಹೆಲ್ಪ್ ಆಗುತ್ತೆ, 100% ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಟಿಪ್ಸ್ನ ನೀವು ಖಂಡಿತ ನಿಮ್ಮ ಒಂದು ಚಾನಲಲ್ಲಿ ಯೂಸ್ ಮಾಡಿಕೊಂಡು ನೋಡಿ, ಬೇಕಿದ್ರೆ ಮತ್ತೆ ಬಂದು ನನಗೆ ಕಾಮೆಂಟ್ ಮಾಡ್ತೀರಾ. ಆ್ಯಂಡ್ ಲಾಸ್ಟ್ ವಿಡಿಯೋದಲ್ಲಿ ನನ್ನ ಒಂದು ವಿಡಿಯೋಗೆ ಕೆಳಗಡೆ ನಾವು Subscribe ಮಾಡ್ತೀವಿ, ನೀವು Subscribe ಮಾಡಿ ಅಂತೇಳಿ ತುಂಬ ಜನ ಸಬ್ಸ್ಕ್ರೈಬರ್ಸ್ನ ಪಡ್ಕೊಂಡಿದ್ದೀರಾ. ಈ ವಿಡಿಯೋಗೂ ಸಹ ಹಂಗೆ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳಿ, ನನಗೇನು ಇದರಿಂದ ಪ್ರಾಬ್ಲಮ್ ಇಲ್ಲ, ನನಗೂ ಖುಷಿನೇ. ನಾನು ತುಂಬ ಜನಕ್ಕೆ ಸಪೋರ್ಟ್ ಮಾಡಿದ್ದೀನಿ, ಯಾರೆಲ್ಲ ಸಪೋರ್ಟ್ ಮಾಡಿ ಮಾಡಿ ಅಂತ ಕೇಳಿದರೆ ತುಂಬ ಜನಕ್ಕೆ ನಾನು ಕೂಡ Subscribe ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನು ಹೇಳಬೇಕು ಅಂತ ಅಂದರೆ, ನೀವು ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀರಾ, ಅದನ್ನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡುವಾಗ ತುಂಬ ಜನ ಸಾಕಷ್ಟು ಯೋಚನೆ ಮಾಡೇ ಸ್ಟಾರ್ಟ್ ಮಾಡ್ತೀವಿ. ಯಾರೂ ಸಡನ್ನಾಗಿ ಹಳ್ಳಕ್ಕೆ ಬೀಳಲ್ಲ ಅಲ್ವಾ? ಸೊ ಯೂಟ್ಯೂಬ್ ಚಾನಲ್ನ ಯಾರೇ ಸ್ಟಾರ್ಟ್ ಮಾಡಿರ್ತಾರೆ, ನೀವೆಲ್ಲ ಸಿಕ್ಕಾಪಟ್ಟೆ ಯೋಚನೆ ಮಾಡಿನೇ ಸ್ಟಾರ್ಟ್ ಮಾಡಿರ್ತೀರ ಅಂತ ನನ್ನ ಅನಿಸಿಕೆ. ಯಾಕಂದರೆ ನಾನು ಕೂಡ ಅಷ್ಟೇ, ಮುಂದೆ ಹೇಗೆ, ಏನು ಎತ್ತ, ಕ್ಲಿಕ್ ಆದರೆ ಹೇಗೆ, ಕ್ಲಿಕ್ ಆಗಲಿಲ್ಲ ಅಂದರೆ ಹೇಗೆ ಅಂತ ತುಂಬಾ ಯೋಚನೆ ಮಾಡಿ ಮಾಡಿನೇ ಸ್ಟಾರ್ಟ್ ಮಾಡಿರೋದು. ನಾನು ಕೂಡ ನಿಮ್ಮ ಥರನೇ ತುಂಬ ಡಿಪ್ರೆಷನ್ ಅನುಭವಿಸ್ತಿದ್ದೀನಿ. ಅಂದರೆ ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡು ಕೂತಿರೋದು ಇದೆ. ಚಾನಲ್ ಇನ್ನೇನು ಬಿಟ್ಬಿಡೋಣಪ್ಪ ಅಂತ ಬಿಟ್ಬಿಡೋಣ ಅನ್ನೋ ಸ್ಟೇಜಿಗೆ ಹೋಗಿರೋದು ಇದೆ. ಬಟ್ ನಾನು ನಿಮಗೊಂದು ಹೇಳ್ತೀನಿ, ನಿಮ್ಮ hard work and effort and ನಿಮ್ಮ ಒಂದು ಕನ್ಸಿಸ್ಟೆನ್ಸಿ ಇದ್ದರೆ ಖಂಡಿತ ಯೂಟ್ಯೂಬಿಂದ ತುಂಬಾ ಬೆನಿಫಿಟ್ಸ್ ಇದೆ. ಆ್ಯಂಡ್ ಯೂಟ್ಯೂಬ್ ಅವರು ಖಂಡಿತ ನಿಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಬಟ್ ನೀವು ಹಾನೆಸ್ಟಿ ಇರಬೇಕು. ಅಂದರೆ ನೀವು ಇವಾಗ ಚಾನಲ್ ಸ್ಟಾರ್ಟ್ ಮಾಡುವಾಗ ಮೈಂಡಲ್ಲಿ ಏನು ಇಟ್ಕೊಂಡು ಸ್ಟಾರ್ಟ್ ಮಾಡಿರ್ತೀರಾ, ಯಾವ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿರ್ತೀರಾ. ಫಾರ್ ಎಕ್ಸಾಂಪಲ್, ಕೆಲವೊಬ್ಬರು ಕುಕಿಂಗ್ ವೀಡಿಯೋಸ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡಿರ್ತೀರಾ, ಇನ್ನು ಕೆಲವೊಬ್ಬರು ರಂಗೋಲಿ ವೀಡಿಯೋಸು, ಇನ್ನು ಕೆಲವೊಬ್ಬರು ಡೈಲಿ ವ್ಲಾಗ್ಸು, ಇನ್ನೂ ಕೆಲವೊಬ್ಬರು ಆರ್ಟ್ ಬಗ್ಗೆ ಮಾಡಿರ್ತೀರ. ಅಂದರೆ ನೀವು ಯಾವ ಒಂದು ವೀಡಿಯೋಸ್ನ ಜನರಿಗೆ ತೋರಿಸ್ಬೇಕು ಅಂತ ಇದ್ದೀರೋ ಅದೇ ಕಂಟೆಂಟ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಮಿಕ್ಸ್ಡ್ ಕಂಟೆಂಟ್ನ ಮಾಡಬೇಡಿ. ಅಂದರೆ ರಂಗೋಲಿ ವ್ಲಾಗ್ಸ್ನ ಮಾಡ್ತಾ ಇರ್ತೀರಾ, ಒಂದೆರಡು ಮೂರು ಅದನ್ನು ಹಾಕ್ತೀರಾ, ಅದ್ರ ಮಧ್ಯದಲ್ಲಿ ತಂದು ಇನ್ನೊಂದು ಕುಕ್ಕಿಂಗ್ ವಿಡಿಯೋ ಹಾಕ್ತೀರಾ, ಅದ್ರ ಮಧ್ಯದಲ್ಲಿ ತಂದು ಇನ್ನೊಂದೇನೋ ಕ್ರಾಫ್ಟ್ ವಿಡಿಯೋ ಹಾಕ್ತೀರಾ, ಅದ್ರ ಮಧ್ಯದಲ್ಲಿ ತಂದು ಒಂದು ಡೈಲಿ ವ್ಲಾಗ್ ವಿಡಿಯೋ ಹಾಕ್ತೀರಾ. ಈ ರೀತಿ ಮಾಡೋದ್ರಿಂದ ಯೂಟ್ಯೂಬ್ ಅವ್ರಿಗೆ ಗೊತ್ತಾಗೋದಿಲ್ಲ ನಿಮ್ಮ ಚಾನಲ್ನ ಎಲ್ಲಿ ರೆಕಮೆಂಡ್ ಮಾಡಬೇಕು ಅಂತ. ಹಾಗಾಗಿ ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡಲ್ಲ ಆ ಥರ ಒಂದು ಕಂಟೆಂಟ್ಸ್ನ. ಹಾಗಾಗಿ ನೀವು ಯಾವ ಒಂದು ಕಂಟೆಂಟ್ನ ಮಾಡ್ತಾ ಇದ್ದೀರಾ ಅದನ್ನೇ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡೋಗಿ, ಖಂಡಿತ ಯಾವುದಾದ್ರೂ ಒಂದು ವೀಡಿಯೋನ ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡ್ತಾರೆ. ಅಂದರೆ ನೀವು ವಾರಕ್ಕೆ ಒಂದು ಅಪ್ಲೋಡ್ ಮಾಡ್ತಾ ಇದ್ದರೆ ವಾರಕ್ಕೊಂದೇ ಅಪ್ಲೋಡ್ ಮಾಡ್ಕೊಳ್ತಾ ಹೋಗಿ, ಅಥವಾ ಡೈಲಿ ಒಂದೊಂದು ಅಪ್ಲೋಡ್ ಮಾಡ್ತಾ ಇದ್ದರೆ ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡೋದ್ರಿಂದ ಇನ್ನೂ ತುಂಬಾ ಒಳ್ಳೆಯದು. ನಿಮ್ಮ ವೀಡಿಯೋಗೆ ಬೇಗ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. And most of the thing, starting ಯಾರೆಲ್ಲ ನೀವು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ವೀಡಿಯೋಸ್ನ ಮಾಡ್ತಾ ಇದ್ದೀರಾ, ದಯವಿಟ್ಟು ನೀವು ಆದಷ್ಟು 20 ಮಿನಿಟ್ಸ್ಗಿಂತ ಜಾಸ್ತಿ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡಿ. 5 ನಿಮಿಷ, 2 ನಿಮಿಷ, 3 ನಿಮಿಷ, 10 ನಿಮಿಷ ವೀಡಿಯೋಸ್ನ ದಯವಿಟ್ಟು ಅಪ್ಲೋಡ್ ಮಾಡಬೇಡಿ. ಇದರಿಂದ ವಾಚ್ ಅವರ್ಸು ಕಂಪ್ಲೀಟ್ ಆಗಲ್ಲ. Because ಒಂದು ವಾಚ್ ಅವರ್ ಕಂಪ್ಲೀಟ್ ಆಗಬೇಕು ಅಂದರೆ 60 ಮಿನಿಟ್ಸ್, 60 ನಿಮಿಷ ನಿಮ್ಮ ವೀಡಿಯೋನ ಯಾರು ಎಲ್ಲೂ ಸ್ಕಿಪ್ ಮಾಡದೆ ನೋಡಿರಬೇಕು. ಅಂದರೆ ಫಾರ್ ಎಕ್ಸಾಂಪಲ್, ನೀವು 15 ನಿಮಿಷದ್ದು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದರೆ 15 ನಿಮಿಷದ ವೀಡಿಯೋನ 4 ಜನ ಸ್ಕಿಪ್ ಮಾಡಲಿಲ್ದಂಗೆ ಕಂಟಿನ್ಯೂಯಸ್ ಆಗಿ ನೋಡಿದರೆ ಮಾತ್ರ ನಿಮಗೆ ಒಂದು ವಾಚ್ ಅವರ್ ಕೊಡ್ತಾರೆ ಯೂಟ್ಯೂಬವರು. ಆ ರೀತಿ ನೀವು 3000 ವಾಚ್ ಅವರ್ನ ಕಂಪ್ಲೀಟ್ ಮಾಡಬೇಕು ಅಂದರೆ ಎಷ್ಟೊಂದು ಸ್ಟ್ರಗಲ್ ಇದೆ ಅಲ್ವಾ? ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಹಾಗಾಗಿ 20 ನಿಮಿಷ, 25 ನಿಮಿಷದ ವೀಡಿಯೋಸ್ನ ಒಳ್ಳೆ ಒಳ್ಳೆ ಕಂಟೆಂಟ್ ಯೂಸ್ ಮಾಡಿ ಜನರಿಗೆ ಬೋರ್ ಆಗದೆ ಇರೋ ರೀತಿ ನೋಡಿಕೊಂಡು ಮಾಡಿ ಅಂತ ಹೇಳ್ತೀನಿ. And first and foremost thing ಇಲ್ಲಿ ಬರ್ಕೊಂಡು ಇಟ್ಕೊಂಡಿದ್ದೀನಿ, ಸೊ ಫಸ್ಟು ಒಂದು ಕಂಟೆಂಟ್ನ ನೀವು ಕೊಡ್ತಾ ಇದ್ದೀರಾ ಅಂತ ಅಂದರೆ ನೀವು ಮೊದಲು ಪ್ಲ್ಯಾನ್ ಮಾಡ್ಕೊಳ್ಳಿ. ಅಂದರೆ ಈ ಒಂದು ಕಂಟೆಂಟ್ನ ನಾನು ನಾಳೆ ಮಾಡ್ತಾ ಇದ್ದೀನಿ ಅಂದರೆ ಇವತ್ತು ಒಂದು ಬುಕ್ ತೊಗೊಂಡು ಆ ಒಂದು ಕಂಟೆಂಟ್ ನೇಮ್ ಬರೆದು ಅದು ಯಾವ್ಯಾವ ರೀತಿ ಇರಬೇಕು, ಯಾವ್ಯಾವ ರೀತಿ ನಾನು ವೀಡಿಯೋ ಮಾಡಬೇಕು ಅನ್ನೋದನ್ನು ಬರ್ಕೊಳ್ಳಿ. ನಮಗೆ ನೆನಪಾಗಲ್ಲ ಡೈರೆಕ್ಟಾಗಿ ವಿಡಿಯೋ ಮಾಡ್ತೀವಿ ಅಂದರೆ. ಸೊ ನೈಟ್ ಮಲ್ಕೊಂಡಿದ್ದಾಗ ತುಂಬ ಐಡಿಯಾಸ್ ಬರುತ್ತೆ, ಈ ರೀತಿ ಕಂಟೆಂಟ್ ಮಾಡೋಣ, ಈ ರೀತಿ ಕಂಟೆಂಟ್. ಆವಾಗಲೇ ಎದ್ದು ಬುಕ್ಕಲ್ಲೇ ಇಟ್ಕೊಂಡು ಬರ್ದಿಡಿ, ಅಥವಾ ಏನೋ ಕೆಲಸ ಮಾಡ್ತಿರ್ತೀರ, ಆವಾಗ ನೆನಪಾಗುತ್ತೆ ಈ ಒಂದು ಕಂಟೆಂಟ್ನ ಇದ್ರೊಳಗಡೆ ಹಾಕೋಣ ಅಂತ, ಅದನ್ನು ಬರೀರಿ. ಬರ್ಕೊಂಡು ಇಟ್ಕೊಂಡ್ರೆ ನಿಮಗೆ ನೆಕ್ಸ್ಟ್ ವೀಡಿಯೋ ಮಾಡುವಾಗ ತುಂಬ ಹೆಲ್ಪ್ ಆಗುತ್ತೆ ಆ್ಯಂಡ್ ನೆನಪಾಗುತ್ತೆ. ಇಲ್ಲ ಅಂದರೆ ಏನೋ ಒಂದು ವೀಡಿಯೋ ಮಾಡಿದೆ ಹಾಕಿದೆ ಅಂದರೆ ಖಂಡಿತ ನಿಮಗೆ ವ್ಯೂಸು ಬರಲ್ಲ, ಸಬ್ಸ್ಕ್ರೈಬರ್ಸು ಬರಲ್ಲ. ಹಾಗಾಗಿ ಕಂಟೆಂಟ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ನೀವು ಪ್ಲ್ಯಾನ್ ಮಾಡಿಕೊಂಡು ಕಂಟೆಂಟ್ನ ಕೊಡಿ. ಸೊ ನೆಕ್ಸ್ಟ್, ವಿಡಿಯೋನ ಆದಷ್ಟು ಹೈ ಕ್ವಾಲಿಟಿಯಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿ. ಫಾರ್ ಎಕ್ಸಾಂಪಲ್, ನೀವು ಹೊರಗಡೆ ವಿಡಿಯೋ ಮಾಡ್ತಾ ಇದ್ದೀರ ಅಂದರೆ ಸನ್ಲೈಟೇ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮಗೆ ಯಾವುದೇ ರೀತಿ ಲೈಟ್ ಅವಶ್ಯಕತೆ ಇರಲ್ಲ. ಅದೇ ನೀವು ಒಳಗಡೆ ವಿಡಿಯೋ ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಯಾವುದಾದ್ರೂ ಒಂದು ರಿಂಗ್ ಲೈಟ್ನ ಸಹಾಯ ತಗೊಳ್ಳಿ, ಅಥವಾ ಬೆಳಕಿರೋ ಕಡೆ ಹೋಗಿ ವಿಡಿಯೋ ಮಾಡಿ. ನಾನಿವಾಗ ಯಾವುದೇ ರೀತಿ ರಿಂಗ್ ಲೈಟ್ ಯೂಸ್ ಮಾಡಿಲ್ಲ, because ಇಲ್ಲಿ ನಮ್ಮ ಮನೆಯಲ್ಲಿ ಬೆಳಕೆ ಜಾಸ್ತಿ ಇದೆ. ಸೊ ಹಾಗಾಗಿ ನಾನು ಯಾವುದೇ ರೀತಿ ರಿಂಗ್ ಲೈಟ್ನ ಯೂಸ್ ಮಾಡಿಲ್ಲ. ರಿಂಗ್ ಲೈಟ್ನ ಯೂಸ್ ಮಾಡಿ. ಹಾಗೆ ಯೂಟ್ಯೂಬಲ್ಲಿ ಒಂದು ಸೆಟ್ಟಿಂಗ್ ಇದೆ. ಯೂಟ್ಯೂಬಲ್ಲಿ ನೀವು ಚಾನಲಿಗೆ ಹೋಗ್ಬಿಟ್ಟು ರೈಟ್ ಸೈಡ್ ಸೆಟ್ಟಿಂಗ್ ಅನ್ನೋ ಒಂದು ಆಪ್ಷನ್ ಇರುತ್ತೆ, ಅಲ್ಲೋಗಿ ಅಪ್ಲೋಡ್ ಇನ್ ಹೈ ಕ್ವಾಲಿಟಿ ಅನ್ನೋದಕ್ಕೆ ಟಿಕ್ ಮಾಡಿ. ಹಾಗಾಗಿ ನೀವು ಎಲ್ಲೇ ಯಾವುದೇ ರೀತಿ ವಿಡಿಯೋನ ಮಾಡಿದ್ರೂ ಸಹ ಅದು ಹೈ ಕ್ವಾಲಿಟಿಯಲ್ಲೇ ವಿಡಿಯೋ ಅಪ್ಲೋಡ್ ಆಗುತ್ತೆ. So second tip, video quality ಚೆನ್ನಾಗಿರಬೇಕು. So next editing most important thing. ನೀವು ಯಾವ ರೀತಿ ವಿಡಿಯೋ ಎಡಿಟಿಂಗ್ ಮಾಡ್ತೀರಾ ಅನ್ನೋದ್ರ ಮೇಲೂ ಜನರು ನಿಮ್ಮನ್ನ ಇಷ್ಟಪಡ್ತಾರೆ. ವಿಡಿಯೋ ಎಡಿಟಿಂಗ್ ತುಂಬ ಚೆನ್ನಾಗಿ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಶೂಟ್ ಮಾಡುವಾಗ ಯೂಟ್ಯೂಬ್ಗೆ ಯಾವ ಒಂದು ಸೈಜು, ಯಾವ ಒಂದು ಫಾರ್ಮೇಟಲ್ಲಿ ಶೂಟ್ ಮಾಡಬೇಕು ಅದೇ ರೀತಿ ಶೂಟ್ ಮಾಡ್ಕೊಳ್ಳಿ. ಅಂದರೆ ಮೊಬೈಲ್ನ ಈ ರೀತಿ ಇಟ್ಕೊಂಡು ಅಡ್ಡಡ್ಡ ಇಟ್ಕೊಂಡು ಯೂಟ್ಯೂಬ್ಗೆ ಶೂಟ್ ಮಾಡಬೇಕು, ಅದೇ ಸೈಜಲ್ಲಿ ಇರಬೇಕು ಯೂಟ್ಯೂಬ್ ವಿಡಿಯೋ. ಅದೇ ಶಾರ್ಟ್ಸಿಗಾದರೆ ಈ ರೀತಿ ಮೊಬೈಲ್ನ ಯೂಸ್ ಮಾಡಿಕೊಂಡು ವಿಡಿಯೋ ಮಾಡಿ. ಆ್ಯಂಡ್ ನೀವು ಎಡಿಟ್ ಮಾಡುವಾಗ ಯಾವ ಒಂದು ಇನ್ಶಾಟ್ ಅಥವಾ ಕೈನ್ ಮಾಸ್ಟರ್ ತುಂಬಾ ಆ್ಯಪ್ಸ್ನ ಬಳಸ್ತೀರಾ, ಅದರಲ್ಲಿ ಹೋಗ್ಬಿಟ್ಟು ಕ್ಯಾನ್ವಾಸ್ ಅನ್ನೋ ಆಪ್ಷನಲ್ಲಿ ನಿಮಗೆ ಯೂಟ್ಯೂಬ್ ಸಿಂಬಲ್ಲೇ ತೋರಿಸಿರ್ತಾರೆ. ಅದೇ ಒಂದು ಕ್ಯಾನ್ವಾಸಲ್ಲಿ ಅದೇ ಒಂದು ನೀವು ಸೈಜಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ವಿಡಿಯೋ ಕಂಪ್ಲೀಟ್ ಅದೇ ಸೈಜಲ್ಲಿ ಎಡಿಟ್ ಮಾಡ್ಕೊಳ್ಳಿ. ವಾಯ್ಸ್ ಓವರ್ ಕೊಡಬೇಕಾದ್ರೆ ಯಾವುದಾದ್ರೂ ಒಂದು ಮೈಕ್ ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು. ವಾಯ್ಸ್ ಓವರ್ ಕೊಡಬೇಕಾದ್ರೆ ಅಥವಾ ವಿಡಿಯೋ ಶೂಟ್ ಮಾಡಬೇಕಾದ್ರೆ ನಾನು ಒಂದು ಮೈಕ್ ತೊಗೊಂಡಿದ್ದೆ ಒಂದು 200-300 ರುಪೀಸ್ ಕೊಟ್ಟು, ಬಟ್ ಯಾಕೋ ಅದು ಕೆಟ್ಟೋಗ್ಬಿಟ್ಟಿದೆ, ಹಾಗಾಗಿ ಯೂಸ್ ಮಾಡ್ತಾ ಇಲ್ಲ. ಇಲ್ಲ ಅಂದಿದ್ರೆ ನಾನು ಕೂಡ ಮೈಕ್ನ ಯೂಸ್ ಮಾಡಿದ್ದೀನಿ ತುಂಬ ವೀಡಿಯೋಸ್, ನನ್ನ ಹಿಂದೆ ವೀಡಿಯೋಸ್ನ ನೀವು ನೋಡ್ಬೋದು. ಅಥವಾ ನಿಮ್ಮ ಮನೇಲಿ ಏನೇ ಡಿಸ್ಟರ್ಬೆನ್ಸ್ ಇಲ್ಲ ಅಂತ ಅಂದರೆ ನೀವು ಹಾಗೆ ವಾಯ್ಸ್ ಓವರ್ನು ಕೂಡ ಕೊಡ್ಬೋದು. ಸ್ಟಾರ್ಟಿಂಗ್ ಇದಕ್ಕೆಲ್ಲ ಇನ್ವೆಸ್ಟ್ ಮಾಡೋದಕ್ಕಿಂತ ಆದಷ್ಟು ನೋಡ್ಕೊಂಡು ಮಾಡಿ. ಯೂಟ್ಯೂಬಿಂದ ಅಮೌಂಟ್ ಬರ್ತಾ ಇದೆ ಅಂದಾಗ ಇನ್ವೆಸ್ಟ್ ಮಾಡೋದು ಒಳ್ಳೆಯದು. ಮತ್ತು ಬೇಜಾರಾಗಬಾರ್ದಲ್ಲ, ನಾನು ಯೂಟ್ಯೂಬ್ಗೋಸ್ಕರ ದುಡ್ಡು ಖರ್ಚು ಮಾಡಿದೆ ಅಂತ ನಂತರ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ.
ನಾನು ಕೂಡ ಯೂಟ್ಯೂಬ್ಗೆ ದುಡ್ಡು ಖರ್ಚು ಮಾಡಿದ್ದೀನಿ. ಅಂದರೆ ಟ್ರೈಪೋಡ್ ತೊಗೊಳಕ್ಕೆ, ರಿಂಗ್ ಲೈಟ್ ತೊಗೊಳೋದಕ್ಕೆ ಖರ್ಚು ಮಾಡಿದ್ದೀನಿ ಆ್ಯಂಡ್ ಮೈಕ್ ತೊಗೊಳಕ್ಕೆ ಖರ್ಚು ಮಾಡಿದ್ದೀನಿ. ಸೊ ಹಾಗಾಗಿ ನಾನು ಛಲ ಬಿಡದೆ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಹಾಕಿ ಯೂಟ್ಯೂಬಿಂದ ಒಂದು ಪೇಮೆಂಟ್ನ ತೊಗೊಳ್ಳೇಬೇಕು ಅಂತ. ಯಾಕಂದರೆ ನಾನು ಹಾಕಿರೋ ಬಂಡವಾಳ ನನಗೆ ವಾಪಸ್ ಬರಬೇಕಲ್ಲ ಅಂತ ನಾನು ಇಲ್ಲಿವರೆಗೂ ಬಂದಿದ್ದು. ಸೊ ಹಾಗಾಗಿ ನೋಡಿಕೊಂಡು ಖರ್ಚು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನು ಔಟ್ಡೋರ್ ಶೂಟ್ಸ್ ಜಾಸ್ತಿ ನೀವು ಹೊರಗಡೆ ಒಂದು ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀರಾ ಅಥವಾ ಜಾತ್ರೆ, ಶಾಪಿಂಗಿಗೆ ಹೋಗ್ತಾ ಇರ್ತೀರಾ, ಒಂದು ಏನೇ ಒಂದು ಶಾಪಿಂಗು ಅಥವಾ ಹೊರಗಡೆ ಹೋಗ್ತಾನೆ ಇರ್ತೀರಾ. ಖಂಡಿತ ಹೊರಗಡೆ ಶೂಟ್ ಮಾಡೋದ್ರಿಂದ ವ್ಯೂಸ್ ಜಾಸ್ತಿ ಬರುತ್ತೆ, ಜನರಿಗೆ ಜಾಸ್ತಿ ರೆಕಮೆಂಡ್ ಮಾಡ್ತಾರೆ ಯೂಟ್ಯೂಬ್ ಅವರು. ಹೊರಗಡೆ ಔಟ್ಡೋರ್ ಶೂಟ್ಸ್ನ ಜಾಸ್ತಿ ಮಾಡೋದಕ್ಕೆ ಟ್ರೈ ಮಾಡಿ. ನನಗೆ ಗೊತ್ತು, ನನಗೂ ಕೂಡ ಇವಾಗ್ಲೂ ಕೂಡ ನನಗೆ ಶೈ ಫೀಲ್ ಆಗುತ್ತೆ ಹೊರಗಡೆ ಎಲ್ಲ ಜನರ ಮುಂದೆ ಕ್ಯಾಮ್ರಾ ತೆಗೆದು ಶೂಟ್ ಮಾಡೋದು. ಬಟ್ ನೀವೊಂದು ಯೂಟ್ಯೂಬರ್ ಅಂತ ಅಂದಮೇಲೆ ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು, ಇದನ್ನೆಲ್ಲ ಫೇಸ್ ಮಾಡೋದಕ್ಕೆ ರೆಡಿಯಾಗಿರಬೇಕು. ಎಷ್ಟಾಗುತ್ತೋ ಅಷ್ಟು ನೀವು ಟ್ರೈ ಮಾಡಿಕೊಂಡು ಶೂಟ್ ಮಾಡಿಕೊಂಡು ಬನ್ನಿ. ಅದು ಯೂಟ್ಯೂಬ್ ಅವರು ಜಾಸ್ತಿ ರೆಕಮೆಂಡ್ ಮಾಡ್ತಾರೆ, ಸಬ್ಸ್ಕ್ರೈಬರ್ಸ್ ಆ್ಯಂಡ್ ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ. ಸೊ ನೆಕ್ಸ್ಟ್, ನೀವು ಎಲ್ಲ ವೀಡಿಯೋನೂ ಕೂಡ ವಾಯ್ಸ್ ಓವರೇ ಕೊಟ್ಕೊಂಡು ಮಾಡಿದರೆ ನಿಜವಾಗ್ಲೂ ಜನರಿಗೆ ಬೋರ್ ಆಗುತ್ತೆ. ಹಾಗಾಗಿ ಈ ರೀತಿ ಕ್ಯಾಮ್ರಾ ಮುಂದೆ ಬಂದು ವೀಡಿಯೋ ಕ್ಲಿಪ್ಪಿಂಗ್ಸಲ್ಲಿ ಕೆಲವೊಂದಿಷ್ಟು ಪಾಯಿಂಟ್ಸ್ ಕ್ಯಾಮ್ರಾ ಮುಂದೆ ಬಂದು ಶೂಟ್ ಮಾಡಿ, ಕೆಲವೊಂದಿಷ್ಟು ನೀವು ವಾಯ್ಸ್ ಓವರ್ ಕೊಡಿ. ಈ ರೀತಿ ಮಾಡೋದ್ರಿಂದ ಅದನ್ನು ಕೂಡ ಜನರಿಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಕೂಡ ಆಗ್ತಾರೆ, ರೆಕಮೆಂಡ್ ಕೂಡ ಆಗುತ್ತೆ. ಆ್ಯಂಡ್ ಪೋಸ್ಟಿಂಗ್ ಟೈಮ್ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಇದು. ನೀವು ಆದಷ್ಟು ನಿಮ್ಮ ವೀಡಿಯೋನ ಬೆಳಗ್ಗೆ 10:30ಯಿಂದ 12:30 ಒಳಗಡೆನೆ ಪೋಸ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ದಯವಿಟ್ಟು ಯಾರು ನೈಟ್ ಪೋಸ್ಟ್ ಮಾಡೋದು, ಸಂಜೆ ಪೋಸ್ಟ್ ಮಾಡೋದು ಮಾಡಬೇಡಿ. ನಾನು ತುಂಬಾ ಈ ಮಿಸ್ಟೇಕ್ ಮಾಡಿ ನನ್ನ ಚಾನಲಲ್ಲೂ ಕೂಡ ಕೆಲವೊಂದಕ್ಕೆ 100 ವ್ಯೂಸು, 150 ವ್ಯೂಸ್ ಬಂದಿರೋದೇ ಇದೇ ಕಾರಣಕ್ಕೆ. ಯಾಕಂದರೆ ಮಾರ್ನಿಂಗ್ ಟೈಮ್ ನೀವು ಯೂಟ್ಯೂಬ್ ವಿಡಿಯೋನ ಅಪ್ಲೋಡ್ ಮಾಡಿದರೆ ನಿಮಗೆ ವ್ಯೂಸ್ ಜಾಸ್ತಿ ಬರುತ್ತೆ, ಖಂಡಿತ ಜಾಸ್ತಿ ಬರುತ್ತೆ. ಯಾಕಂದರೆ ಯೂಟ್ಯೂಬರು ರೆಕಮೆಂಡ್ ಮಾಡೋ ಚಾನ್ಸಸ್ ತುಂಬಾ ಇರುತ್ತೆ. ದಯವಿಟ್ಟು ಯಾರು ಸಂಜೆ ಅಪ್ಲೋಡ್ ಮಾಡಬೇಡಿ. ಮಾರ್ನಿಂಗ್ 10:30ಯಿಂದ 12:30 ಒಳಗಡೆ ಆದಷ್ಟು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿ. ಅದು ನಿಮಗೆ ಟೈಮ್ ಆಗ್ತಾ ಇಲ್ಲ ಅಂತಂದರೆ ಮಧ್ಯಾಹ್ನ 1:30ಯಿಂದ 2:30 ಒಳಗಡೆ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡಿ, ಖಂಡಿತ ವ್ಯೂಸ್ ಬರುತ್ತೆ. ಬೇಕಿದ್ರೆ ಈ ಟಿಪ್ನ ಟ್ರೈ ಮಾಡಿ ನೋಡಿ, ಮತ್ತೆ ಬಂದು ನೀವು ನನಗೆ ಕಾಮೆಂಟ್ ಖಂಡಿತ ಮಾಡ್ತೀರಾ. So and playlist, end screen and I cards. So ನೀವು ವೀಡಿಯೋನ ಅಪ್ಲೋಡ್ ಮಾಡುವಾಗ ಪ್ಲೇ ಲಿಸ್ಟ್ನ ಕ್ರಿಯೇಟ್ ಮಾಡ್ಕೊಳ್ಳಿ ಆ್ಯಂಡ್ ಎಂಡ್ ಸ್ಕ್ರೀನ್ನ ಪ್ರತಿಯೊಂದು ವೀಡಿಯೋಗೂ ಕೊಡಿ. ಅಂದರೆ ನನ್ನ ವೀಡಿಯೋ ನೋಡಿದ ತಕ್ಷಣ ಲಾಸ್ಟಿಗೆ ಎಂಡ್ ಸ್ಕ್ರೀನಲ್ಲಿ ಎರಡು ಈ ರೀತಿ ಚಿಕ್ಕ ಚಿಕ್ಕ ಬಾಕ್ಸಲ್ಲಿ ನನ್ನ ವೀಡಿಯೋಸು ರೆಕಮೆಂಡ್ ಆಗ್ತಾ ಇರುತ್ತೆ. ಆ ರೀತಿ ಎಂಡ್ ಸ್ಕ್ರೀನ್ ಕೊಡೋದ್ರಿಂದ ನಿಮ್ಮ ಈ ವಿಡಿಯೋ ಅಲ್ದಲೆ ಆ ವಿಡಿಯೋನು ಜನರು ಇಷ್ಟಪಟ್ಟು ನೋಡ್ತಾರೆ. ಆ್ಯಂಡ್ I cards ಮಧ್ಯ ಮಧ್ಯದಲ್ಲಿ ಒಂದೊಂದು ಹಾಕಿದರೆ ಅದರಿಂದನೂ ಕೂಡ ಜನರು ಆ ವಿಡಿಯೋನು ಸಹ ಕ್ಲಿಕ್ ಮಾಡಿ ನೋಡಿದರೆ ಈ ವಿಡಿಯೋಸ್ಗೆ ವ್ಯೂಸ್ ಬರೋದಲ್ಲದೆ ಹೋಗಿ ಆ ವಿಡಿಯೋಸ್ಗೂ ಕೂಡ ವ್ಯೂಸ್ ಬರುತ್ತೆ. ಹಾಗಾಗಿ end screen, play list, I ಕಾರ್ಡ್ಸ್ನ ಕೊಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಆ್ಯಂಡ್ ಡಿಸ್ಕ್ರಿಪ್ಷನ್ನಲ್ಲಿ ನೀವು ಏನು ಕೊಡ್ತೀರಾ ಅದು ತುಂಬಾ ಮ್ಯಾಟರ್ ಆಗುತ್ತೆ ನಿಮ್ಮ ಯೂಟ್ಯೂಬ್ ವಿಡಿಯೋ ರೆಕಮೆಂಡ್ ಆಗೋದಕ್ಕೆ. ನೀವೇನು ಒಂದು ಯಾವ ಮ್ಯಾಟ್ರಿಗೆ ವ್ಲಾಗ್ಸ್ನ ಮಾಡ್ತಾಯಿದ್ದೀರಾ ಅದೇ ಒಂದು ತಮ್ನೈಲಲ್ಲೂ ನೀವು ಆ ಒಂದು ಟೈಟಲ್ ಕೊಟ್ಟಿರ್ತೀರ, ಮತ್ತು ಕೆಳಗಡೆ ಟೈಟಲಲ್ಲೂ ಕೂಡ ಅದನ್ನು ಬರೆದಿರ್ತೀರಲ್ಲ, ಅದನ್ನೇ ಕಾಪಿ ಪೇಸ್ಟ್ ಡಿಸ್ಕ್ರಿಪ್ಷನಿಗೆ ಒನ್ ಟೈಮ್ ಮಾಡಿ ಆ್ಯಂಡ್ ಹ್ಯಾಶ್ಟ್ಯಾಗ್ ಹಾಕಿ Subscribe ಅಂತ ಒಂದು ಸಲ ಕೊಟ್ಕೊಂಡು ಕೆಳಗಡೆ ನಿಮ್ಮ ಚಾನಲ್ ನೇಮ್ನ ಕೊಡಿ. ಇಷ್ಟು ಮಾಡೋದ್ರಿಂದ ರೆಕಮೆಂಡ್ ಆಗುತ್ತೆ. ಆ್ಯಂಡ್ ಟ್ಯಾಗ್ಸ್ ಕೊಡುವಾಗ ನೀವು ಯಾವ ರೀತಿ ವಿಡಿಯೋ ಮಾಡ್ತಾಯಿದ್ದೀರಾ ಅದಕ್ಕೆ ಸುಮಾರಷ್ಟು ಒಂದು ಕುಕ್ಕಿಂಗ್, ಒಂದು ಬಿರಿಯಾನಿ ಕುಕ್ ಮಾಡ್ತೀರ ಅಂದರೆ biryani recipe, Hyderabadi biryani recipe, chicken handi biryani recipe, mutton biryani recipe, ಈ ರೀತಿ ತುಂಬ variety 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 viral biryani recipe ಈ ರೀತಿ ತುಂಬ ಕೊಡೋದ್ರಿಂದ ಜನರು ಕ್ಲಿಕ್ ಮಾಡಿದಾಗ ನಿಮ್ಮ ವಿಡಿಯೋ ಫಸ್ಟ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ವ್ಯೂಸ್ ಕೂಡ ಜಾಸ್ತಿ ಬರುತ್ತೆ, ಸಬ್ಸ್ಕ್ರೈಬರ್ಸ್ ಕೂಡ ಆಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಇನ್ನು ಇದಿಷ್ಟು ಟಿಪ್ಸ್ನ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಇದಿಷ್ಟನ್ನ ಅಳವಡಿಸ್ಕೊಂಡು ನೀವು ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡಿದರೆ ಖಂಡಿತ ವ್ಯೂಸ್ ಅಂತೂ 100% ಬರುತ್ತೆ. ಇನ್ನು ಸಬ್ಸ್ಕ್ರೈಬರ್ಸ್ ಬರೋದಕ್ಕೆ ಏನು ಮಾಡಬೇಕು? ವ್ಯೂಸ್ ಬರೋದಕ್ಕೆ ಇಷ್ಟು ತನಕ ಟಿಪ್ಸ್ ಹೇಳಿದೆ ನಿಮಗೆ. ಸಬ್ಸ್ಕ್ರೈಬರ್ಸ್ ಬರೋದಕ್ಕೆ ಏನು ಮಾಡಬೇಕು? ಸಬ್ಸ್ಕ್ರೈಬರ್ಸ್ ಬರಬೇಕು ಅಂತ ಅಂದರೆ ನೀವು ಶಾರ್ಟ್ ವೀಡಿಯೋಸ್ನ ಜಾಸ್ತಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅಂದರೆ ನಾ ಯೂಟ್ಯೂಬಲ್ಲಿ ಲಾಂಗ್ ವೀಡಿಯೋಸ್ನ ಎಷ್ಟು ಅಪ್ಲೋಡ್ ಮಾಡ್ತೀರಾ, ದಿನಕ್ಕೆ ಒಂದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿದರೆ 2 ಶಾರ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಸೊ ಶಾರ್ಟ್ ವೀಡಿಯೋಸಿಂದ ಸಬ್ಸ್ಕ್ರೈಬರ್ಸ್ ಬೇಗ ಬರ್ತಾರೆ ಆ್ಯಂಡ್ ಶಾರ್ಟ್ ವೀಡಿಯೋಸ್ ತುಂಬ ಬೇಗ ರೆಕಮೆಂಡ್ ಆಗುತ್ತೆ, ತುಂಬ ವ್ಯೂಸ್ ಜಾಸ್ತಿ ಬರುತ್ತೆ ಶಾರ್ಟ್ ವೀಡಿಯೋಸ್ಗೆ. ಸೊ ಹಾಗಾಗಿ ನೀವು ಶಾರ್ಟ್ ವೀಡಿಯೋನ ಏನು ಮಾಡ್ತೀರಾ, ನೀವು ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ನಂತರ ಮಿಸ್ಟೇಕ್ ಮಾಡಬೇಡಿ. ನಾನು ಡೈರೆಕ್ಟಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ. ಫಸ್ಟಿಗೆ ನೀವು ಇನ್ಸ್ಟಾಗ್ರಾಮಲ್ಲಿ ಒಂದು ಅಕೌಂಟ್ನ ಕ್ರಿಯೇಟ್ ಮಾಡಿ ನಿಮ್ಮ ಚಾನಲ್ ನೇಮ್ ಕೊಟ್ಕೊಂಡು ಮಿನಿ ಮಿನಿ ವ್ಲಾಗ್ಸ್ನ ಹಾಕಿ ಆಮೇಲೆ ಯೂಟ್ಯೂಬ್ ಬಂದರೆ ಜನರು ನಿಮ್ಮ ಫೇಸ್ ರೆಕಗ್ನೈಸ್ ಆಲ್ರೆಡಿ ಆಗಿರುತ್ತೆ. ಹಾಗಾಗಿ ಬೇಗ ನಿಮ್ಮ ಚಾನಲ್ ಕ್ಲಿಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಇನ್ಸ್ಟಾಗ್ರಾಮಿಗೆ ಏನು ಮಿನಿ ವ್ಲಾಗ್ಸ್ನ ಶೂಟ್ ಮಾಡಿರ್ತೀರಾ ಅದನ್ನು ಯೂಟ್ಯೂಬಲ್ಲಿ ಶಾರ್ಟ್ಸಲ್ಲಿ ಹಾಕಿದರೆ ನಿಮಗೆ ಸಬ್ಸ್ಕ್ರೈಬರ್ಸ್ ಬೇಗ ಬರ್ತಾರೆ. ಆ್ಯಂಡ್ ನಿಮಗೆ ಅಥವಾ ನಿಮ್ಮ ಒಂದು ಫೋಟೋಸ್, ರಂಗೋಲಿ ಅಥವಾ ಕುಕ್ಕಿಂಗ್ ಏನಾದರೂ ಒಂದು ವೀಡಿಯೋ ಶೂಟ್ ಮಾಡಿರ್ತೀರ, ಅದಕ್ಕೆ ನೀವು ವಾಯ್ಸ್ ಓವರ್ ಕೊಡೋದಕ್ಕಿಂತ ಯಾವುದಾದ್ರೂ ಒಂದು ಒಳ್ಳೆ ಕನ್ನಡ ಓಲ್ಡ್ ಸಾಂಗ್ಸು ಈ ರೀತಿ ಸೆಟ್ ಮಾಡಿಬಿಟ್ಟು ಶಾರ್ಟ್ಸಲ್ಲಿ ಹಾಕಿದರೆ ಅದು ನಿಮಗೆ ಕಾಪಿರೈಟ್ ಆಗಲ್ಲ, ವ್ಯೂಸ್ ಜಾಸ್ತಿ ಬರುತ್ತೆ. ಆ್ಯಂಡ್ ಜನರು ಆ ಸಾಂಗಿಂದ ಇಂಟ್ರೆಸ್ಟಿಂಗಿಂದ ನಿಮ್ಮ ಒಂದು ವಿಡಿಯೋನ ಇಂಟ್ರೆಸ್ಟಿಂದ ನೋಡ್ತಾರೆ, ಅದರಿಂದ ನಿಮಗೆ ಸಬ್ಸ್ಕ್ರೈಬ್ ಆಗ್ತಾರೆ. ಆ್ಯಂಡ್ ಶಾರ್ಟ್ ವೀಡಿಯೋಸ್ ನೀವು ಹ್ಯಾಶ್ಟ್ಯಾಗ್ ಹ್ಯಾಶ್ಟ್ಯಾಗ್ ಅಂತ ಹಾಕಿ ಏನು ಶಾರ್ಟ್ ವೀಡಿಯೋಸ್ಗೆ ಟೈಟಲ್ ಬರೀತಾರೆ ಅಲ್ಲಿ hashtag subscribe, hashtag like, hashtag views, hashtag viral video, hashtag cooking ಈ ರೀತಿ ಹಾಕೋದ್ರಿಂದ ಬೇಗ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಿಮಗೆ ಗೊತ್ತಾಗಿಲ್ಲ ಅಂದರೆ ನನ್ನ ವಿಡಿಯೋ ಶಾರ್ಟ್ಸಲ್ಲಿ ನೋಡ್ಬೋದು, ನಾನು ಅದೇ ರೀತಿ ಹಾಕಿರ್ತೀನಿ. ಅದೇ ರೀತಿ ನೀವು ಕೂಡ ಕಾಪಿ ಪೇಸ್ಟ್ ಅಂದರೆ ಅದೇ ರೀತಿ ನಿಮ್ಮ ಚಾನಲಲ್ಲೂ ಕೂಡ ಹಾಕೋಬೋದು. ಸೊ ಫ್ರೆಂಡ್ಸ್, ಇದು ಶಾರ್ಟ್ ವೀಡಿಯೋಸಿಂದ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಆ್ಯಂಡ್ ನಾವು ಏನೇ ಒಂದಾಗಲಿ ಕೇಳಿಲ್ದಂಗೆ ದೇವರೇ ವರ ಕೊಡಲ್ಲ ಅಂತ ಅಂತಾರೆ. ಹಾಗಾಗಿ ನೀವು ಕೇಳ್ಕೋಬೇಕಾಗತ್ತೆ ಪ್ರತಿಯೊಂದು ವೀಡಿಯೋನ. ನೀವು ಸ್ಟಾರ್ಟಿಂಗ್ ನೀವು ಯೂಟ್ಯೂಬರ್ ಆಗಿದ್ದರೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನೀವು ಪ್ರತಿಯೊಬ್ಬರಿಗೂ ಪ್ಲೀಸ್ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಇದರಿಂದ ನನ್ನ ನೆಕ್ಸ್ಟ್ ವೀಡಿಯೋ ನಿಮಗೆ ರೆಕಮೆಂಡ್ ಆಗುತ್ತೆ, ನಿಮಗೆ ಫಸ್ಟ್ ಬರುತ್ತೆ ನೋಟಿಫಿಕೇಷನ್ನು ಅಂತ ನೀವು ಕೇಳ್ಕೋಬೇಕಾಗುತ್ತೆ. ಸ್ಟಾರ್ಟಿಂಗ್ ವಿಡಿಯೋದಲ್ಲಿ "Hello everyone, welcome back to the channel" ಅಂತ ಏನು ಹೇಳ್ತೀರಾ, ಅವಾಗ ಒಂದು ಟೈಮ್ ಕೇಳ್ಕೊಳ್ಳಿ. ಆ್ಯಂಡ್ ವಿಡಿಯೋ ಎಂಡ್ ಮಾಡಬೇಕಾದ್ರೆ ಲಾಸ್ಟಿಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ, ಇದರಿಂದ ನಿಮಗೂ ಹೆಲ್ಪ್ ಆಗುತ್ತೆ, ನನಗೂ ಹೆಲ್ಪ್ ಆಗುತ್ತೆ. ಆ್ಯಂಡ್ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ನೀವು ಕೇಳಬೇಕಾಗುತ್ತೆ. ಆ್ಯಂಡ್ ವಿಡಿಯೋನ ಲೈಕ್ ಮಾಡೋದ್ರಿಂದ, ಲೈಕ್ ಮಾಡಿ ಅಂತ ಕೇಳ್ಕೊಳ್ಳಿ. ವಿಡಿಯೋ ಲೈಕ್ ಮಾಡೋದ್ರಿಂದನೂ ಕೂಡ ನಿಮಗೆ ವ್ಯೂಸ್ ಜಾಸ್ತಿ ಆಗುತ್ತೆ ಆ್ಯಂಡ್ subscribers ಜಾಸ್ತಿ ಆಗುತ್ತೆ, ಯೂಟ್ಯೂಬರು ರೆಕಮೆಂಡ್ ಮಾಡೋ ಚಾನ್ಸಸ್ ತುಂಬಾ ಇರುತ್ತೆ. ಆ್ಯಂಡ್ ಇನ್ನೂ ಒಂದು ಹೇಳಬೇಕು ಅಂದರೆ, ನೀವೆಲ್ಲ ಸ್ಟಾರ್ಟಿಂಗ್ ಯಾರೆಲ್ಲ ನ್ಯೂ ಯೂಟ್ಯೂಬರ್ಸ್ ಇದ್ದೀರಾ, ದಯವಿಟ್ಟು ನಿಮ್ಮ ಹೋಪ್ಸ್ನ ಕಳ್ಕೊಬೇಡಿ. ನಾನು ತುಂಬ ಜನ ನೋಡಿದ್ದೀನಿ, ನನ್ನ ಜೊತೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋರು ಎಷ್ಟೋ ಜನ ಬಿಟ್ಬಿಟ್ಟಿದ್ದಾರೆ, ಯೂಟ್ಯೂಬ್ನ ಸಾವಾಸನೆ ಬೇಡ ಅಂತ ಡಿಸ್ಕಂಟಿನ್ಯೂ ಮಾಡಿದ್ದಾರೆ. ಬಟ್ ನಾನು ಆ ಒಂದು ಛಲ ಬಿಡದೆ, ಯಾವತ್ತೋ ಒಂದಿನ ನನಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ, ನನಗೆ ಯಾವತ್ತೋ ಒಂದಿನ ಒಳ್ಳೇದಾಗೇ ಆಗುತ್ತೆ, ಯಾವತ್ತೋ ಒಂದಿನ ನಾನು ಇದರಲ್ಲೇ ಕ್ಲಿಕ್ ಆಗ್ತೀನಿ ಅಂತ ಹೋಪ್ ಬಿಡದೆ ಕಂಟಿನ್ಯೂಸ್ಸಿಗೆ ನನ್ನ ಕೆಲಸ, ನನ್ನ ವ್ಯೂಸ್ ಬರಲಿಲ್ವ, ನಾನು ಅದಕ್ಕೆ ತಲೆನೇ ಕೆಡ್ಸ್ಕೊತಾ ಇದ್ದಿದ್ದಿಲ್ಲ. 100 ಜನ ನೋಡಿದ್ರಾ, ಓ ಅದೇ ಖುಷಿ. 100 ಜನನಾದರೂ ನನ್ನ ವೀಡಿಯೋಸ್ನ ನೋಡಿದಾರಲ್ಲ, 200 ಜನ ನೋಡಿದ್ರಾ ಅದೇ ಖುಷಿ. 200 ಜನನಾದರೂ ನನ್ನ ವೀಡಿಯೋಸ್ನ ನೋಡಿದ್ರ, ಝೀರೋ ಅಂತೂ ಇಲ್ವಲ್ಲ, ಒಬ್ಬರಾದರೂ ನೋಡಿದಾರಲ್ವಾ ಅಂತೇಳಿ ಖುಷಿ ಪಡ್ತಾ ಇದ್ದೆ ನಾನು. ಯಾವತ್ತೋ ಒಂದಿನ ನನ್ನ ಯೂಟ್ಯೂಬ್ ಚಾನಲ್ ಕ್ಲಿಕ್ ಆಗುತ್ತೆ ಅಂತ ನನಗೆ ಗೊತ್ತಿತ್ತು. ಹಾಗಾಗಿ ಅಂದರೆ ನಮಗೆ ಎಲ್ಲರಿಗೂ ಅನ್ಸೋದು ಅದು ಸಹಜ. ಯಾಕಂದರೆ ವ್ಯೂಸ್ ಬರ್ತಾ ಇಲ್ಲ, subscribers ಬರ್ತಾ ಇಲ್ಲ ಅಂದರೆ, ಥೂ ನಾನು ಯಾಕಾದರೂ ಕ್ರಿಯೇಟ್ ಮಾಡಿದ್ನೋ ಯೂಟ್ಯೂಬ್ ಚಾನಲ್, ನಾನು ಸೋತೋಗ್ಬಿಟ್ನಲ್ಲ ಇದರಲ್ಲಿ, ಎಷ್ಟಂದರೂ ಅಷ್ಟೇ ನಮ್ಮ ಚಾನಲೆಲ್ಲ ಯಾರು ನೋಡ್ತಾರೆ, ನಮ್ಮ ಚಾನಲೆಲ್ಲ ಎಲ್ಲಿ ವ್ಯೂಸ್ ಬರುತ್ತೆ, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ದಾದರೆ ನೋಡ್ತಾರೆ ಜನ, ಅವರಿಗೆ 1 ಲ್ಯಾಕ್ ವ್ಯೂಸ್ ಹೋಗುತ್ತೆ, 10K ಹೋಗುತ್ತೆ, 20K ಹೋಗುತ್ತೆ, ನಮ್ಮ ಚಾನಲಿಗೆ ಬರೋದೇ ಇಲ್ಲ ಬಿಡ್ರಿ ವ್ಯೂಸು, ನಾನ್ಯಾಕೆ ಯೂಟ್ಯೂಬ್ನ ಮಾಡಬೇಕು ಅಂತ ತುಂಬ ಜನ ಡಿಸ್ಕಂಟಿನ್ಯೂ ಮಾಡ್ತಾರೆ. ಮತ್ತೆ ಸ್ವಲ್ಪ ದಿನ ಬಿಟ್ಟು ಮತ್ತೆ ಮಾಡೋಣ ಅಂತ ಯೋಚನೆ ಮಾಡಿ ಮಾಡ್ತಾರೆ. ಹಂಗೆ ಮಾಡೋಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ನಿಮ್ಮ ಕನ್ಸಿಸ್ಟೆನ್ಸಿ, ನೀವು ವಾರದಲ್ಲಿ 3 ವೀಡಿಯೋ ಹಾಕ್ತಾಯಿದ್ದೀರಾ, 3 ವೀಡಿಯೋ ಹಾಕಿ, ವ್ಯೂಸ್ ಎಷ್ಟಾದರೂ ಬರಲಿ, ದಯವಿಟ್ಟು ಡೈಲಿ 1 ಅಥವಾ 2 ವೀಡಿಯೋನ ಹಾಕೋದಕ್ಕೆ ಟ್ರೈ ಮಾಡಿ. 1 ಅಥವಾ 2, 3, 4 ವೀಡಿಯೋ ನೀವು ಹಾಕ್ತೀರಾ ಅಂದ್ಕೊಳ್ಳಿ, ಆ 4 ವೀಡಿಯೋದಲ್ಲಿ ಯಾವುದಾದ್ರೂ ಒಂದು ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡ್ತಾರೆ. ಯೂಟ್ಯೂಬ್ ರೆಕಮೆಂಡೇಷನ್ಸ್ ಅಂತ ನಿಮಗೆ YT ಸ್ಟುಡಿಯೋದಲ್ಲಿ ವ್ಯೂಸ್ ಮೇಲೆ ಕ್ಲಿಕ್ ಮಾಡಿದರೆ ಕೆಳಗಡೆ ಯೂಟ್ಯೂಬ್ ರೆಕಮೆಂಡೇಷನ್ ಅಂತ ಬಂದರೆ ಯೂಟ್ಯೂಬರು ಆ ವಿಡಿಯೋನ ರೆಕಮೆಂಡ್ ಮಾಡಿದ್ದಾರೆ ಅಂತ ಅರ್ಥ. ಸೊ ಹಾಗಾಗಿ ನಿಮ್ಮ ಹೋಪ್ಸ್ನ ಕಳ್ಕೊಬೇಡಿ ದಯವಿಟ್ಟು. ಕಂಟಿನ್ಯೂಯಸ್ ಆಗಿ ವ್ಲಾಗ್ಸ್ನ ಮಾಡ್ತಾಯಿರಿ ಮಾಡ್ತಾಯಿರಿ, ಯಾವತ್ತೋ ಒಂದಿನ ಖಂಡಿತ ಯೂಟ್ಯೂಬ್ ನಿಮಗೆ ಕೈ ಹಿಡಿಯುತ್ತೆ. ನಾನು ಕೂಡ ಇನ್ನೇನು ಬಿಟ್ಬಿಡೋಣ ಅಂತ ಹೋಗೋ ಸ್ಟೇಜಲ್ಲಿ 6 ಮಂತಿಗೆ ನನ್ನ ವೀಡಿಯೋ Monetisation ಆನ್ ಆಗಿದ್ದು, ಲಾಸ್ಟ್ ವೀಡಿಯೋದಲ್ಲೇ ನಾನು ಕ್ಲಿಕ್ ಆದೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಹೋಪ್ಸ್ನ ಕಳ್ಕೊಬೇಡಿ. ಖಂಡಿತ ನಿಮಗೆ ಮುಂದೆ ಒಂದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ, 100% ಸಿಗುತ್ತೆ. ಸೊ ದಯವಿಟ್ಟು ಹೋಪ್ಸ್ನ ಕಳ್ಕೊಬೇಡಿ ಅಂತ ಹೇಳ್ತಾ ಇದ್ದೀನಿ.
ಆ್ಯಂಡ್ ನಾನು ಹೇಳಿರೋ ಇಷ್ಟು ಟಿಪ್ಸ್ನ ಮೈಂಡಲ್ಲಿ ಇಟ್ಕೊಂಡು ನೀವು ವೀಡಿಯೋಸ್ನ ಇನ್ನು ಮುಂದೆ ಶೂಟ್ ಮಾಡೋದೇ ಆಗಲಿ, ಎಡಿಟ್ ಮಾಡೋದೇ ಆಗಲಿ, ಆ್ಯಂಡ್ ಯಾವ ಟೈಮಲ್ಲಿ ಅಪ್ಲೋಡ್ ಮಾಡ್ತೀರಾ, ಹೇಗೆ ಕ್ವಾಲಿಟಿ ಕೊಡ್ತೀರಾ, ಕಂಟೆಂಟ್ ಹೇಗೆ ಕೊಡ್ತೀರಾ, ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಥಂಬ್ನೈಲ್ನ ನಿಜವಾಗ್ಲೂ ಕ್ರಿಯೇಟಿವಿಟಿಯಾಗಿ ಚೆನ್ನಾಗಿ ಕ್ರಿಯೇಟ್ ಮಾಡಿ. ಯಾಕಂದರೆ ಬುಕ್ ಮೇಲ್ಗಡೆ ನೋಡಿನೇ ಎಲ್ಲ ಒಳಗಡೆ ಓದಬೇಕು ಅಂತ ಅನಿಸೋದು. ಹಾಗಾಗಿ ಮೇಲ್ಗಡೆ ನೀವು ಒಂದು ಕವರ್ ತಮ್ನೈಲ್ ನಿಮ್ಮದು ಎಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನ್ನೋದ್ರ ಮೇಲೆ ನಿಮಗೆ ವ್ಯೂಸ್ ಬರೋ ಚಾನ್ಸಸ್ ತುಂಬಾ ಇರುತ್ತೆ ಫ್ರೆಂಡ್ಸ್. ನನಗೂ ಇನ್ನೂ ಕ್ರಿಯೇಟಿವ್ ಆಗಿ ತಮ್ನೈಲ್ ಕ್ರಿಯೇಟ್ ಮಾಡೋದು ನಾನು ಇನ್ನೂ ಕಲ್ತ್ಕೋಬೇಕು. ಅಟ್ಲೀಸ್ಟ್ ಚೆನ್ನಾಗಿ ತಮ್ನೈಲ್ನ ಕೊಡಿ, ಅದರಲ್ಲಿ ಮೇಲ್ಗಡೆ ಬರೆಯುವಂಥ ಲೈನ್ಸ್ ಜನರಿಗೆ ಇಂಟ್ರೆಸ್ಟಿಂಗ್, ನಾನು ಬಂದು ಯೂಟ್ಯೂಬ್ ಇವ್ರದ್ದು ವೀಡಿಯೋ ಕ್ಲಿಕ್ ಮಾಡಿ ನೋಡಲೇಬೇಕು ಅನ್ನೋ ರೀತಿ ಬರೀರಿ. ಸೊ ಇದರಿಂದ ವ್ಯೂಸ್ ಜಾಸ್ತಿ ಆಗೋ ಚಾನ್ಸಸ್ ತುಂಬಾ ಇದೆ. ಆ್ಯಂಡ್ ಹೇಳಿದ್ದೀನಿ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗೋದಕ್ಕೆ ಏನು ಮಾಡಬೇಕು, ವ್ಯೂಸ್ ಜಾಸ್ತಿ. ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ, ಶಾರ್ಟ್ ವೀಡಿಯೋಯಿಂದಲೇ ನನಗೆ ಸುಮಾರು ಜನ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ. ಹಾಗಾಗಿ ಶಾರ್ಟ್ ವೀಡಿಯೋನ ಮಾಡಿ ನೋಡಿ, ಬೇಕಿದ್ರೆ ಇವತ್ತೇ ಒಂದು ಅಪ್ಲೋಡ್ ಮಾಡಿ ನೋಡಿ, ನಿಮಗೆ ಒಂದು 5ರಿಂದ 10 ಸಬ್ಸ್ಕ್ರೈಬರ್ಸ್ ಅಂತೂ ಖಂಡಿತ ಬಂದೇ ಬರ್ತೀರಿ. ಬರಲಿಲ್ಲ ಅಂದರೆ 1ರಿಂದ 2 ಆದರೂ ಖಂಡಿತ ಬರ್ತಾರೆ. ಸೊ ಈ ಒಂದು ಟಿಪ್ಸ್ನ ಯೂಸ್ ಮಾಡಿಕೊಂಡು ನೀವು ಖಂಡಿತ 28 ಡೇಸೆಲ್ಲ ನಿಮ್ಮ ಚಾನಲಿಗೆ 500 ಸಬ್ಸ್ಕ್ರೈಬರ್ಸ್ ಖಂಡಿತ ಕಂಪ್ಲೀಟ್ ಮಾಡ್ಕೋಬೋದು ಫ್ರೆಂಡ್ಸ್. ನನ್ನ ಚಾನಲಲ್ಲಿ 500 ಡೇಸ್ಗೆ 650, 700ವರೆಗೂ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ವಿತ್ ಪ್ರೂಫ್ ನಿಮಗೆ ಹಾಕಿದ್ದೀನಿ, ನೀವು ನೋಡ್ಬೋದು. ಇಲ್ಲಿ ಇನ್ನೊಂದು ಸಲ ಹಾಕ್ತೀನಿ, ನೀವು ನೋಡ್ಬೋದು. ಅಥವಾ ನೀವು ನನ್ನ ತಮ್ನೈಲಲ್ಲೇ ನೋಡ್ಬೋದು. ನಾನು ವಿತ್ ಪ್ರೂಫ್ ನಂದು YT ಸ್ಟುಡಿಯೋದ ಸ್ಕ್ರೀನ್ಶಾಟ್ ಹೊಡೆದು ಹಾಕಿದ್ದೀನಿ. 28 ಡೇಸಲ್ಲೇ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ 650+ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಇನ್ನೂ ಜಾಸ್ತಿ ಆಗಿದ್ದಾರೆ. ಇವತ್ತು ನಾನು ಅಪ್ಲೋಡ್ ಮಾಡೋದ್ರ ಮೇಲೆ ಡಿಪೆಂಡ್ ಅದು, ಯಾಕಂದರೆ ಅದು ತೋರ್ಸೋದಕ್ಕೆ 1 or 2 days ಬೇಕಾಗುತ್ತೆ. 700 to 750 already ಆಗಿದ್ದಾರೆ, ಬಟ್ 650 ತೋರಿಸ್ತಾ ಇದೆ. ಆ್ಯಂಡ್ ವಾಚ್ ಅವರ್ಸ್ ಕೂಡ ಅಷ್ಟೇ 3.6K ಅಂದರೆ 3600 watch hours just 28 ಡೇಸಲ್ಲೇ ಕಂಪ್ಲೀಟ್ ಆಗಿದೆ. ಈ ಒಂದು ಟಿಪ್ಸ್ನ ಯೂಸ್ ಮಾಡ್ಕೊಂಡು ಮಾಡಿದ್ದಕ್ಕೆ ನನಗೆ ಇಷ್ಟು ಬೇಗ ಸಕ್ಸಸ್ ಸಿಕ್ಕಿರೋದು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಫಸ್ಟಿಗೆ ಸ್ಟಾರ್ಟಿಂಗ್ ಝೀರೋಯಿಂದನೇ ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದು. ನನಗೂ ಯಾವ ರೀತಿ ಟಿಪ್ಸು ಗೊತ್ತಾಗ್ತಾ ಇದ್ದಿದ್ದಿಲ್ಲ. ನಾನು ಎಲ್ಲರ ಚಾನಲಲ್ಲೂ ಹೋಗು ಕಮೆಂಟ್ ಮಾಡ್ತಾ ಇದ್ದೆ, ಟಿಪ್ಸ್ ವ್ಯೂಸ್ ಬರೋದಕ್ಕೆ ಟಿಪ್ಸ್ ಹೇಳಿ ಪ್ಲೀಸ್ ಪ್ಲೀಸ್, ಸಬ್ಸ್ಕ್ರೈಬರ್ಸ್ ಬರೋದಕ್ಕೆ ಟಿಪ್ಸ್ ಹೇಳಿ ಅಂತ. ಬಟ್ ಯಾರು ಕೂಡ ಆ ರೀತಿ ವೀಡಿಯೋ ಮಾಡಿರಲಿಲ್ಲ. ನನಗೆ ಆಗಿರುವಂತಹ ಅನ್ಯಾಯ ಅಂದರೆ ನಾನು ಹಂಗಾಗಿ ನಂದು ಇಷ್ಟು ದೂರ 6 ಮಂತ್ ಆಯಿತು ನನ್ನ ಚಾನಲ್ Monetisation ಆಗೋದಕ್ಕೆ. ನಿಮಗೆ ಈ ಒಂದು ಪ್ರಾಬ್ಲಮ್ ಆಗಬಾರ್ದು ಅಂತ ಈ ವಿಡಿಯೋನ ಮಾಡಿರೋದು ಅಷ್ಟೇ. ಸೊ ಇವೆಲ್ಲ ಟಿಪ್ಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಚಾನಲ್ನ Monetisation ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಯೂಟ್ಯೂಬಿಂದ ಹಣ ಬರಲಿ ಅಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ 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 ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ, ಇದರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನೆಕ್ಸ್ಟ್ ನನ್ನ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಮತ್ತು ಈ ಒಂದು ಯೂಟ್ಯೂಬ್ ರಿಲೇಟೆಡ್ ವೀಡಿಯೋಸ್ ಇನ್ನೂ ಟಿಪ್ಸ್ನ ಇನ್ನೂ 2 ವಿಡಿಯೋ ಮಾಡಿ ಹಾಕಿದ್ದೀನಿ, ದಯವಿಟ್ಟು ನೋಡಿಲ್ಲ ಅಂದರೆ ಆ ವಿಡಿಯೋನು ಹೋಗಿ ನೋಡಿ ಅಂತ ಕೇಳ್ಕೊಳ್ತಾ ಇವತ್ತಿಗೆ ನನ್ನ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಏನೇ ಡೌಟ್ಸ್ ಇದ್ರೂ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ, ಖಂಡಿತ ಎಲ್ಲರ ಕಾಮೆಂಟ್ಸಿಗೂ ನಾನು ರೆಸ್ಪಾನ್ಸ್ ಮಾಡ್ತೀನಿ, ಎಲ್ಲರ ಕಾಮೆಂಟ್ಸಿಗೂ ನಾನು ರಿಪ್ಲೈ ಮಾಡ್ತೀನಿ ಅಂತ ಕೇಳ್ತಾ ಸೊ ಇವತ್ತಿಗೆ ಈ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.